આ કેમ કડવા આ ઇયા ઇયા વાલા વાલા ચેતના ઓર કડવા એંગોડ જલો આ ઇદી મુકતો ના ખાંડી આદુ ના હું વિદ્યા પૂતી નું માથે કા મેળા તળ ભૂતું બંધ ઉતારા બેડ કઢી સો દેતા કમ સોારે અ બંધુ નું કતો ઓ વાલા વાલા કા અલે અલે કોતરવરે તક હોગીલા કે કાજ આવું અંત મુગિરર દિલ બેટરી ભી ಬು ಬು ಎಂತ ಜಾಕೋಗಿ ಸೇರ್ಕೊಂಡಿದೆ ನೋಡಿ ಗೊತ್ತಿಲ್ಲ ಮಿಸ್ ಆಗಿ ಬೆಂಕಿ ಹಾಕಿದ್ರೆ ಸುಟ್ಟೋಗೋದ್ ಹೊರಗಡೆ ಹೋಗ್ತದೆ ನೋಡಿ ಇಲ್ಲಿ ಈಗಮ್ಮ ನೀವು ನೋಡಿಲ್ಲ ಬೆಂಕಿ ಹಾಕಿದ್ರೆ ಕಷ್ಟ ಆಗೋದು ಅಲ್ಲ ನೋಡಿಲ್ದ ಇದ್ರಮ್ಮಕ್ ಸುಟ್ಟಾಯ್ತಾನ ಅಷ್ಟು ಸ್ಮೂತ್ ಆದ್ರ ಮೈಗಳು ಒಂದ್ಸತಿ ಸ್ವಲ್ಪ ಸ್ಕಿನ್ ಔಟ್ ಆಯ್ತು ಅಂದ್ರೆ

ಇಲ್ದಿ ತಿನ್ನಿನ ನಾನು ಪೂರ್ತಿ ಹೋಗಾಗ ಬ್ರೋ ಎಮ್ಮೆ ಐತೆ ತರ ಗಾಕ ತರ ಗಾಕ ಚಾಲ್ದು ಅಂತ ದದ್ದು ಕೆರೆನೋದು ತಿನ್ನುದಾ ಇವೇನಂತದಲ್ಲಣ್ಣ ಏನಲ್ಲ ಕರೆಸ್ಟ್ ಕೇಳ್ತಿದಾ ಬಲ ಏನಾದಾ بیٹಾ ಚಾಲ್ ಸುತ್ಲೇ ಅಂತಿದಾ ಬಡಾ ಪೂರ್ತಿ ನೀ ಬ್ರೋ ಪೂರ್ತಿ ನೀ ಚಾಲ್ ಸುತ್ಲೇ ಅಂತಿದಾ ಅತ್ತೇನ ನೀರ ಮೊಸರು ದೆರನ್ ಸತಕದರ್ತಿ ಓಡಸಳಾ ಪೇರು ಹಾಕಕೊಳಿ ಸರ್ ಹಾಯ ಬುದ್ಧಿ ಓಡಿಸಿದೇಕೆನೂ ಪುಡಾ અરે અંદર આ ડર છે ટેસ્ટિક આગરા આ બેગ આખ બે ઉરગોન શાપ થોડું થોડું એમ કણ નોટ કઈ બેલાવ